Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಕಾಮಿಡಿ ವಿಡಿಯೋಗಳನ್ನು ಮಾಡುತ್ತಾ ಸಖತ್ ಫೇಮಸ್ ಆಗಿದ್ದಾರೆ dhanraaj ಆಚಾರ್. Dhanraaj ಆಚಾರ್ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿದ್ದಾರೆ. ಅವರಿಗೆ ಬಿಗ್ ಬಾಸ್ ಮನೆಯೊಳಗೆ ಗ್ರ್ಯಾಂಡ್ ಎಂಟ್ರಿ ಸಿಕ್ಕಿದೆ. Dhanraaj ಆಚಾರ್ ಅವರು ಈಗ ತಂದೆಯಾಗಿದ್ದಾರೆ. ಅವರ ಮಗಳಿಗೆ ಈಗ ಒಂದು ತಿಂಗಳು. ಆದರೂ ಮಗುವನ್ನು ಬಿಟ್ಟು ಅವರು ಬಿಗ್ ಬಾಸ್ ಮನೆಗೆ ತೆರಳಿದ್ದಾರೆ. ಈಗ ತಾನೇ ಮಗಳು ಜನಿಸಿದ್ದಾಳೆ. ಇಂಥ ಸಮಯದಲ್ಲಿ ಬಿಗ್ ಬಾಸ್ ಮನೆಗೆ ಹೋಗುವುದು ಬೇಡ ಎಂದುಕೊಂಡಿದ್ರಂತೆ dhanraaj ಆಚಾರ್. ಮಗಳು ಹುಟ್ಟಿದ ಆಸ್ಪತ್ರೆಯಲ್ಲೇ ನಾನು ಇರುವಾಗಲೇ ನನಗೆ ಬಿಗ್ ಬಾಸ್ ಕಡೆಯಿಂದ ಫೋನು ಬಂತು. ನನ್ನ ಮಗಳೇ ನನಗೆ ಲಕ್ಕಿ ಚಾರ್ಮ್ ಎನ್ನುತ್ತಾರೆ dhanraaj ಆಚಾರ್. ಮಗಳ ಅದೃಷ್ಟದಿಂದ ಬಿಗ್ ಬಾಸ್ನಿಂದ ಚಾನ್ಸ್ ಸಿಕ್ಕಿದೆ. ಅದನ್ನು ಮಿಸ್ ಮಾಡಿಕೊಳ್ಳುವುದು ಬೇಡ ಎಂದು dhanraaj ಪತ್ನಿ ಪ್ರಜ್ಞಾ ಸಪೋರ್ಟ್ ಮಾಡಿದ್ದಾರೆ. ಅದ ನಂತರ ಬಿಗ್ ಬಾಸ್ ಶೋಗೆ ಬರಲು dhanraaj ಒಪ್ಪಿಕೊಂಡ್ರು. ಬಿಗ್ ಬಾಸ್ ಮನೆಯಲ್ಲೀಗ ಸ್ವರ್ಗ ಮತ್ತು ನರಕ ಎಂಬ ವಿಭಾಗಗಳಿವೆ. Dhanraaj ಅವರನ್ನು ಭವ್ಯ ಗೌಡ ಮತ್ತು ಯಮುನಾ ಶ್ರೀನಿಧಿ ಅವರು ಸ್ವರ್ಗಕ್ಕೆ ಕರೆಸಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕವೇ ಫೇಮಸ್ ಆಗಿರುವ ಪ್ರತಿಭಾವಂತ ಹಾಸ್ಯ ಕಲಾವಿದ dhanraaj ಆಚಾರ್, ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋನಲ್ಲೂ ಸ್ಪರ್ಧಿಸಿ ಫೇಮಸ್ ಆಗಿದ್ರು. ಇತ್ತೀಚೆಗೆ ತೆರೆಕಂಡ ಅಬ್ಬಬ್ಬ ಎಂಬ ಸಿನಿಮಾದಲ್ಲಿ dhanraaj ಆಚಾರ್ ಒಂದು ಪ್ರಧಾನ ಪಾತ್ರವನ್ನು ನಿಭಾಯಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ dhanraaj ಅವರನ್ನು ಫಾಲೋ ಮಾಡುವ ಅನೇಕರು ಈಗ ಬಿಗ್ ಬಾಸ್ಗೆ ಹೋಗಿರುವ ಅವರಿಗೆ ಶುಭಾಶಯಗಳು ತಿಳಿಸ್ತಿದ್ದಾರೆ.